Hi friends, welcome to my YouTube channel. ಇವತ್ತು ನೋಡಿ ನಾನು ಕೋಸು ಮತ್ತು ಕ್ಯಾಪ್ಸಿಕಮ್ ಹಾಕಿ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಡಿದ್ದೀನಿ. ಕೋಸು ಆಮೇಲೆ ಕ್ಯಾಪ್ಸಿಕಮ್ ಎಲ್ಲ ಹೆಚ್ಕೊಂಡಿದ್ದೀನಿ. ಈಗ ಬಾಣಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ ಒಗ್ಗರಣೆ ಕೊಡೋಕ್ಕೆ. ಎಣ್ಣೆ ಕಾಯ್ತಾ ಇದೆ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ನೋಡಿ, ಅದಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಈಗ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಎಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡಿ ನಂತರ ಕೋಸು ಹಾಕ್ಕೋಬೇಕು. ನೋಡಿ, ಕೋಸು ಒಂದು ಅರ್ಧ ಹೆಚ್ಕೊಂಡಿದ್ದೀನಿ. ಒಂದು ಕೋಸಲ್ಲಿ ಅರ್ಧ ಅರ್ಧ ಕೋಸು ಗಡ್ಡೆಯನ್ನು ಹೆಚ್ಕೊಂಡಿದ್ದೀನಿ ನೋಡಿ. ಈಗ ಹಾಕ್ತೀನಿ ಕೋಸು ಕೂಡ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ ಇದು. ನೋಡಿ, ಈಗ ಕೋಸು ಕೂಡ ಹಾಕಿದ್ದೀನಿ. ಎಲೆ ಕೋಸು, ಕೋಸು ಗಡ್ಡೆ ಅಂತಾರೆ ಇದಕ್ಕೆ. ನೋಡಿ, ಅದು ಕೂಡ ಕೋಸನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು ಸ್ವಲ್ಪ ಹೊತ್ತು. ಇದಕ್ಕೇನು ನೀರು ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ತಾನೇ ಫ್ರೈ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ ಇದು. ನಾನಿವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಡಬೇಕು. ನೋಡಿ, ಈಗ ಸ್ವಲ್ಪ ಫ್ರೈ ಆಗಿದೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ ಈಗ. ಇದಕ್ಕೇನು ಜಾಸ್ತಿ ಮಸಾಲ ಕೂಡ ಹಾಕೋದೇನು ಬೇಡ. ಅರಿಶಿನ ಪುಡಿ, ಸಾಲ್ಟ್ ಹಾಕ್ಕೋಬೇಕು. ನೋಡಿ, ಸಾಲ್ಟು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ, ಚಿಕ್ಕ ಸ್ಪೂನಿಂದ. ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು, ತಾನೇ ಫ್ರೈ ಆಗುತ್ತೆ ಇದು. ಇದಕ್ಕೇನು ನೀರು ಹಾಕೋದು ಬೇಡ. ಮೇಲೆ ಕೊತ್ತಂಬರಿ ಕೂಡ ಸ್ವಲ್ಪ ಹಾಕಿದ್ದೀನಿ ಈಗ. ನಂತರ ಮೇಲೆ ಕೂಡ ಉದುರಿಸ್ಬೋದು. ಎಲ್ಲನೂ ಒಂದು ಐದಾರು ನಿಮಿಷ ಫ್ರೈ ಮಾಡಬೇಕು, ಸಾಕು, ಆಗಿಬಿಡುತ್ತೆ. ನೋಡಿ.
ನೋಡಿ, ಕ್ಯಾಪ್ಸಿಕಮ್ ಕೂಡ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಕೊತ್ತಂಬರಿ ಕೂಡ ಉದುರಿಸಿದ್ದೀನಿ ನೋಡಿ ಮೇಲೆ. ನೋಡಿ, ಎಲ್ಲ ಪಲ್ಯ ರೆಡಿಯಾಗಿದೆ, ಕೋಸು ಪಲ್ಯ. ಈಗ ಚಪಾತಿ ಮಾಡ್ತೀನಿ ನಾನು. ನೋಡಿ, ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಕೋಸು ಪಲ್ಯ ಬೇಗ ಆಗುತ್ತೆ. ಚಪಾತಿ ಕೋಸು ಪಲ್ಯ ಒಂದು ಅರ್ಧ ಗಂಟೆಯಲ್ಲೇ ಎರಡು ಮಾಡ್ಬೋದು. ನೋಡಿ, ಈಗ ಚಪಾತಿ ಎರಡು ಮಾಡ್ತಾಯಿದ್ದೀನಿ. ಚಪಾತಿ ಜೊತೆಗೆ ಕೋಸು ಪಲ್ಯ ತುಂಬ ಚೆನ್ನಾಗಿರುತ್ತೆ, ಎಲೆ ಕೋಸು ಪಲ್ಯ. ನಾನೇನು ಅದಕ್ಕೆ ನೀರು ಹಾಕಿಲ್ಲ, ಏನಿಲ್ಲ, ನೀರು ಹಾಕದೆ ಮಾಡಿದ್ದೀನಿ. ನೋಡಿ, ಈಗ ಎರಡು ಚಪಾತಿ ಮಾಡಿದ್ದೀನಿ. ಈಗ ಇದಕ್ಕೆ ಪಲ್ಯ ಸರ್ವ್ ಮಾಡ್ಕೊತೀನಿ. ನೋಡಿ, ಕೋಸು ಪಲ್ಯ ರೆಡಿಯಾಗಿದೆ. ನೋಡಿ, ಕೊತ್ತಂಬರಿ ಎಲ್ಲ ಮೇಲೆ ಹಾಕಿದ್ನಲ್ಲ, ಎಲ್ಲ ಕಲಿಸಿದೆ. ಕಲಸಿ ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ ಪಲ್ಯನ. ನೋಡಿ, ತುಂಬ ಚೆನ್ನಾಗಿ, ಹೆಲ್ತಿ ಕೂಡ ಒಳ್ಳೆಯದು. ಇದು ಬೇಗ ಮಾಡೋಕ್ಕೂ ಮಾಡ್ಬೋದಾದ ರೆಸಿಪಿ ಇದು. ನೋಡಿ, ಚಪಾತಿ ಕೋಸು ಪಲ್ಯ ಯಾರೇ ಗೆಸ್ಟ್ ಬಂದರೂ ಕೂಡ ಬೇಗ ಮಾಡಿ ಕೊಡ್ಬೋದು. ಇದ್ರ ಜೊತೆಗೆ ಕೆಂಪು ಚಟ್ನಿ ಮಾಡಿಟ್ಟಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಕೋಸು ಪಲ್ಯ ಕೆಂಪು ಚಟ್ನಿ ಚಪಾತಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನೀವು ಮಾಡಿ ನೋಡಿ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಡ್ತಾಯಿರಿ. ಇನ್ನು ಮೋರ್ ವಿಡಿಯೋಸ್ ಹಾಕ್ತಾ ಇರ್ತೀನಿ ನಾನು, ಬೇರೆ ಬೇರೆ ವಿಡಿಯೋಸು. ಸ್ವಲ್ಪ ಚಟ್ನಿ ಖಾರ ಇರೋದ್ರಿಂದ ಆಯಿಲ್ ಹಾಕ್ಕೊಂಡೆ. ನೋಡಿ, ಚಪಾತಿ ಕೋಸು ಪಲ್ಯ ಚಟ್ನಿ ತಿಂದರೆ ತುಂಬ ಸೂಪರಾಗಿರುತ್ತೆ. ನೋಡಿ, ಎರಡು ಚಪಾತಿ ಬೆಳಗ್ಗೆ ಟಿಫನಿಗೆ ತಿಂದುಬಿಟ್ರೆ ಮಧ್ಯಾಹ್ನ ಎರಡೂವರೆವರೆಗೂ ಎರಡು ಗಂಟೆವರೆಗೂ ಹಸಿವಾಗಲ್ಲ. ನೋಡಿ, ಪದ್ರ ಪದರಾಗಿದೆ ಚಪಾತಿ. ನೋಡಿ, ಸ್ವಲ್ಪ ಚಟ್ನಿ ಹೆಚ್ಕೊಂಡು ಸ್ವಲ್ಪ ಕೋಸು ತೊಗೊಂಡು ಕೋಸು ಪಲ್ಯ ತೊಗೊಂಡು ತಿಂತಾಯಿದ್ದೀನಿ. ಕೋಸು ಕ್ಯಾಪ್ಸಿಕಮ್ ಹಾಕಿದ್ನಲ್ಲ ಪಲ್ಯಕ್ಕೆ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಮಾಡಿ ನೋಡಿ. Thank you very much. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.